ಕೊಪ್ಪಳ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅನ್ನ ಗೆಲ್ಲಿಸುವುದಕ್ಕೆ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಕ್ಷೇತ್ರದಲ್ಲಿ congress ಇಬ್ಬಾಗವಾದ್ರೂ ಕೈ ಅಭ್ಯರ್ಥಿ ಪರ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಒಂದೇ ಕ್ಷೇತ್ರದಲ್ಲಿ ಎರಡು ಸಮಾವೇಶ ಮಾಡುವ ಮೂಲಕ ಅಭ್ಯರ್ಥಿಗೆ ಬಲ ತುಂಬಲಾಗ್ತಾ ಇದೆ. congress ನ ಎರಡೂ ಬಣಗಳು ಜಿದ್ದಿಗೆ ಬಿದ್ದು ಕೈ ಅಭ್ಯರ್ಥಿ ಪರ ಪ್ರಚಾರವನ್ನ ಮಾಡ್ತಾ ಇದೆ. ಇಕ್ಬಾಲ್ ಅನ್ಸಾರಿ, ಮಾಜಿ ಎಂಎಲ್ಸಿ ಶ್ರೀನಾಥ್ ಬಣಗಳ ಮಧ್ಯ ಲೀಡ್ ಜಿದ್ದಾಜಿದ್ದಿ ನಡೀತಾ ಇದೆ. ಇಕ್ಬಾಲ್ ಅನ್ಸಾರಿಗಿಂತ ಹೆಚ್ಚಿನ ಲೀಡ್ ಕೊಡಿಸ್ತೀವಿ ಅಂತ ಶ್ರೀನಾಥ್ ಬಣ ಹೇಳ್ತಾ ಇದೆ. ಇತ್ತ ಶ್ರೀನಾಥ್ ಬಣಕ್ಕಿಂತ ಹೆಚ್ಚಿನ ಲೀಡ್ ನಾವು ಕೊಡಿಸ್ತೀವಿ ಅಂತ ಅನ್ಸಾರಿ ಬಣ ಹೇಳ್ತಾ ಇದೆ. ಪ್ರತ್ಯೇಕ ಸಮಾವೇಶದ ಹಾದಿಯನ್ನ ಹಿಡಿದಿದ್ದಾರೆ. ಇಬ್ಬರು ನಾಯಕರಿಂದ ಹಿಟ್ನಾಳ್ ಪರ ಪ್ರಚಾರವನ್ನ ಮಾಡಲಾಗತ್ತೆ. ಇಬ್ಬರೂ ನಾಯಕರ ಜಿದ್ದಾಜಿದ್ದಿಗೆ congress ಅಭ್ಯರ್ಥಿಗೆ ಲಾಭದ ಲೆಕ್ಕಾಚಾರವೇ ಹೆಚ್ಚಾಗಿದೆ. ಸೊ ನಾವು ಗೆಲ್ಲಿಸ್ಕೊ ಬರ್ತೀವಿ, ನಾವು ಗೆಲ್ಲಿಸ್ಕೊ ಬರ್ತೀವಿ, ನಾವು ಅತಿ ಹೆಚ್ಚು ಲೀಡ್ ಕೊಡ್ತೀವಿ, ನಾವು ಅತಿ ಹೆಚ್ಚು ಲೀಡ್ ಕೊಡ್ತೀವಿ ಅಂತ ಎರಡು ಪ್ರತ್ಯೇಕ ಸಮಾವೇಶಗಳು, ಇಬ್ಬರು ನಾಯಕರು ಜಿದ್ದಿಗೆ ಬಿದ್ದಿದ್ದಾರೆ, ನಾವೇ ಗೆಲ್ಲಿಸ್ಬೇಕು ಅಂತ. ಹಾಗಾಗಿ ಇದು congress ಅಭ್ಯರ್ಥಿಗೆ ವರದಾನ ಆಗ್ತಾ ಇದೆ, ಲಾಭ ಆಗ್ತಾ ಇದೆ. ಯಾರಾದ್ರೂ ಸಪೋರ್ಟ್ ಮಾಡಿದ್ರೆ ಸಾಕು ಅನ್ನುವಂಥ ಸಮಯದಲ್ಲಿ ಇಬ್ರಿಬ್ರು ನಾನ್ ಗೆಲ್ಲಿಸ್ತೀನಿ, ನಾನ್ ಗೆಲ್ಲಿಸ್ತೀನಿ, ನಾನು ಅತಿ ಹೆಚ್ಚು ಲೀಡ್ ಕೊಡ್ತೀನಿ, ನಾನು ಅತಿ ಹೆಚ್ಚು ಲೀಡ್ ಕೊಡ್ತೀನಿ ಅಂತ ಅಂದ್ರೆ ಯಾರು ತಾನೇ ಬೇಡ ಅಂತಾರೆ. ಸೊ ಹಾಗಾಗಿ congress ಅಭ್ಯರ್ಥಿಗೆ ಇದು ವರದಾನ ಆಗ್ತಾ ಇದೆ.
ವಿಡಿಯೋದಲ್ಲಿ ನೋಡಿದೆ ನಾನು, ನಮ್ಮ ಜಿಲ್ಲಾ ಸಚಿವರು ಗಂಗಾವತಿ ಮಾಲೀಕ್ ಅಂತ ಹೇಳಿ ಬಿರುದು ಕೊಟ್ಬಿಟ್ರಿ ಯಾರಿಗೂ. ಗಂಗಾವತಿ ಮಾಲೀಕ್ ಅವರಲ್ಲ, ಚನ್ನಬಸವ ಸ್ವಾಮಿ ತಾತ ಮತ್ತು ಕರ್ನೂಲ್ ಸ್ವಾಮಿ ದರ್ಗದ ತಾತನು ಈ ನಿಜವಾದ ಮಾಲೀಕರು ಇವರು. ಇವರು ಯಾರು ನಮಗೆ ಬಿರುದು ಕೊಡ್ತಕ್ಕಂಥ ಕೆಲಸ ಇವರು ನಮ್ಮ ಶಿವರಾಜ್ ತಂಗಡಿ ಅವ್ರು ಮಾಡಬಾರ್ದು. ಯಾಕಂದ್ರೆ ಗಂಗಾವತಿ ಮಾಲೀಕರು ಅವ್ರು ಯಾರಲ್ಲ, ನಮ್ಮ ಗುರುಗಳು ಇದ್ದಾರೆ, ಕರ್ನೂಲ್ ತಾತನವರು, ಚನ್ನಬಸವ ಸ್ವಾಮಿ ತಾತರು. ಅದನ್ನ ಸಚಿವರಿಗೆ ಹೋಗ್ರಿ, ಜಿಲ್ಲಾಧ್ಯಕ್ಷರು ತಾವು ಹೋಗ್ರಿ, ಪ್ರತಿಯೊಬ್ಬರ ಮನೆಗೆ ಹೋಗ್ಬೇಕು, ಇಕ್ಬಾಲ್ ಸರ್ ಮನೆಗೆ ಹೋಗ್ರಿ, ಎಲ್ಲಾರು ನಾವು ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಆಗ್ಲಿ, ಆದ್ರೆ ದೊಡ್ಡ ಪಂಪ್ ಹೊಡೆಯೋ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅದು ಕೆಳಗೆ ಬರ್ತಾ ಇಲ್ಲ ಈಗ. ಅದು ಒಂದೇ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಸೋಲಿಸ್ಬಿಟ್ಟಿದ್ದಾರೆ.
ವಿನಾಕಾರಣ congress ಪಕ್ಷದ ಈ ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು ಅಂತೇಳಿ ಕೆಲವು ಆಡಿಯೋಗಳನ್ನು ತಾವು ನಾವು ಕೇಳಿರ್ತೀವಿ. ನಾವು ಯಾರ ಹೆಸರು ಹೇಳಿ ಇಲ್ಲಿ ಕರೆದಿಲ್ಲ. ಅರಸಿನಕೇರಿ ಹನುಮಂತ, ಯೂತ್ congress ಆಶಿಫ್, ಶಾಮೀದ್ ಮನೆ, ಮಲ್ಲೇಶ್ ದೇವ್ರ ಮನೆ ಅಂತ ಕರೆದಿವ ನಮ್ಮ. ನಿಮಗೆ ನಿಮಗೆ ಯಾರ್ದಾದ್ರು ಬೇರೆದವ್ರ ಹೆಸರು ಹೇಳಿದಿವಾ? ಇವತ್ತು ಶಾಮೀದ್ ಮನೆಯಾರು ಮತ್ತು ಅರಸಿನಕೇರಿ ಹನುಮಂತಪ್ಪ ನಾವೆಲ್ಲರೂ ಸೇರಿ ಒಂದು ಸಾಲ ಡೈವರ್ಸ್ ಆಗಿಂದ ಇನ್ನೊಬ್ಬರ ಹೆಸರು ನಾವು ಬಾಯಾಗ ತಗೊಳಂಗಿಲ್ಲ. ನಮ್ದು ಒಂದು ಪ್ರಿನ್ಸಿಪಾಲ್ ಅದು.
ನಂದೊಂದು ಪ್ರಿನ್ಸಿಪಾಲ್, ಅದು ನನ್ಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗ ಎರಡೂ ಬಣದವರು ಕೂಡ ನಾವು ಅತಿ ಹೆಚ್ಚು ಲೀಡ್ ಕೊಡಿಸ್ತೀವಿ, ನಾವು ಅತಿ ಹೆಚ್ಚು ಲೀಡ್ ಕೊಡಿಸ್ತೀವಿ ಅಂತ ಪೈಪೋಟಿಗೆ ಬಿದ್ದಿರೋದ್ರಿಂದ congress ಅಭ್ಯರ್ಥಿಗೆ ಇದು ಯಾವ ಥರ ವರದಾನ ಆಗ್ತಾ ಇದೆ, ಇದೊಂಥರ ಹೆಲ್ದಿ ಕಾಂಪಿಟೇಷನ್ ಅಂತ?
ನೀತಿ ಖಂಡಿತವಾಗ್ಲೂ ಕೂಡ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ಚುನಾವಣಾ ರಣಕಣ ರಂಗೇರಿದೆ ಅಂತ ಹೇಳ್ಬೋದು. ಕೊಪ್ಪಳದ congress ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ್ ಇದೀಗ ಗಂಗಾವತಿ ವಿಧಾನ ಅಂದ್ರೆ ಅವರ ಪರವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಣ, congress ನ ಎರಡು ಬಣಗಳು ಇದೀಗ ಪ್ರತ್ಯೇಕವಾದಂತ ಸಭೆ ಮಾಡಿರೋದು. ಕಾರಣ ಏನಂತಂದ್ರೆ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತಂತ ಇಕ್ಬಾಲ್ ಅನ್ಸಾರಿ ಅವರು ಇಲ್ಲ, ಆ ಕೆಲವೊಂದಿಷ್ಟು congress ನಾಯಕರು ನನ್ನ ಸೋಲಿಗೆ ಕಾರಣರಾಗಿದ್ದು, ಆ ಕಾರಣಕ್ಕಾಗಿ ಅವ್ರು ಯಾರು ಬೇಡ, ನಾನೇ ಇವತ್ತು ಅಭ್ಯರ್ಥಿನ ಗೆಲ್ಸ್ಕೊಂಡು ಬರ್ತೀನಿ ಅಂತೇಳಿ ಮೊನ್ನೆ ಒಂದು ಸಭೆ ಮಾಡಿ ಅದೇ ರೀತಿಯಾಗಿ ಕೆಲವೊಂದಿಷ್ಟು congress ನಾಯಕರ ವಿರುದ್ಧ ಪ್ರಚಾರ ಮಾಡಿ ಅಂದ್ರೆ ಅವತ್ತು ಮುನಿಸನ್ನ ಅವತ್ತು ಹೊರ ಹಾಕಿರುವಂತದ್ದು. ಅದರ ಬೆನ್ನಲ್ಲಿ ಇದೀಗ ಅಂದ್ರೆ ಮಾಜಿ ಸಚಿವರಾದ ಎಚ್ ಆರ್ ಶ್ರೀನಾಥ್, ಅದಕ್ಕೆ ಅದೇ ರೀತಿಯಾಗಿ congress ಮುಖಂಡರಂತ ಶ್ಯಾಮಯ್ಯರು, ಹನುಮಂತಪ್ಪ ಅರಸಿನಕೆರೆ, ಇದೊಂದು ಬಣ ಇದೀಗ ಮತ್ತೆ ಏನಂದ್ರೆ congress ಅಭ್ಯರ್ಥಿಯ ಪರವಾಗಿ ಪ್ರತ್ಯೇಕವಾಗಿ ಒಂದು ಸಭೆ ಮಾಡಿ ಮತ್ತು ಪ್ರತ್ಯೇಕವಾದಂತಹ ಸಮಾವೇಶ ಮಾಡಿ, ಇಲ್ಲ ಹೇಗಾದ್ರೂ ಮಾಡಿ ನಾವು ಅವ್ರು ಎಷ್ಟು ಇಕ್ಬಾಲ್ ಸರ್ ಎಷ್ಟು ಲೀಡ್ ಕೊಡ್ತಾರೋ ಗೊತ್ತಿಲ್ಲ, ನಾವಂತೂ ಖಂಡಿತವಾಗ್ಲೂ ಕೂಡ congress ಅಭ್ಯರ್ಥಿ ಪರವಾಗಿ ಲೀಡ್ ಕೊಡ್ತೀವಿ ಅಂತ ಹೇಳುತ್ತು. ಇದು ನೋಡಿದ್ರೆ ಖಂಡಿತವಾಗ್ಲೂ ಕೂಡ congress ಅಭ್ಯರ್ಥಿಗೆ ಒಂದು ಕಡೆ ಹೋದ್ರೆ ಲಾಭದ ಲೆಕ್ಕಾಚಾರ ಆಗ್ತಾ ಇದೆ. ಯಾಕಂತಂದ್ರೆ ಇಕ್ಬಾಲ್ ಅನ್ಸಾರಿ ಹೇಳ್ತಾರೆ, ಇಲ್ಲ ನಾನು ಏನು ನನ್ನ ವಿರೋಧಿ ಬಣ ಇದೆ, ವಿರೋಧಿ ಬಣದಕ್ಕಿಂತ ಕೂಡ ನಾನು ಜಾಸ್ತಿ ಲೀಡ್ ಕೊಡ್ತೀನಿ ಅಂದ್ರೆ ಅವರ ಬೂತ್ಗಳೆಲ್ಲಿದ್ದಾವೆ, ಅವರ ಕೆಲವೊಂದಿಷ್ಟು ಏನು ಏರಿಯಾಗಳಿವೆ, ಆ ಏರಿಯಾಕ್ಕಿಂತ ಹೊರತುಪಡಿಸಿ ನಾನು ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಕೆಲವೊಂದಿಷ್ಟು ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ನಾನು ಅತಿ ಹೆಚ್ಚು ಲೀಡ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇಕ್ಬಾಲ್ ಅನ್ಸಾರಿ ಅವರ ವಿರೋಧಿ ಬಣದವರು ಕೂಡ ಇಲ್ಲ, ನಾವು ಇಕ್ಬಾಲ್ ಅನ್ಸಾರಿ ಏನು ಲೀಡ್ ಕೊಡ್ತಾರೆ ಅವ್ರಕ್ಕಿಂತ ಹೆಚ್ಚು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ನಾವು congress ಅಭ್ಯರ್ಥಿ ಪರವಾಗಿ ನಾವು ಲೀಡ್ ಕೊಡ್ತೀವಿ ಅಂತೇಳಿ ಸಮಾವೇಶ ಮಾಡಿರ್ತದೆ. ಒಂದು ಕಡೆ ಏನಂತಾರೆ ಅಸಮಾಧಾನ ಇದ್ರೂ ಸಹ congress ಅಭ್ಯರ್ಥಿ ಪರವಾಗಿ ಇವತ್ತು ಎರಡೆರಡು ಸಭೆಗಳು, ಎರಡೆರಡು ಪ್ರಚಾರಗಳು, ಅದೇ ರೀತಿಯಾಗಿ ಪ್ರತ್ಯೇಕವಾದಂತಹ ಸಮಾವೇಶಗಳು ಆಗ್ತಾ ಇರೋದು ಇದು congress ಅಭ್ಯರ್ಥಿಗೆ ಲಾಭ ಆದ್ರೂ ಲಾಭ ಆಗ್ತಾ ಇದೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ನಾಯಕರು ಹೇಳೋ ಪ್ರಕಾರ ಇಲ್ಲ, ಎಲ್ಲರೂ ಸೇರಿ ಒಗ್ಗಟ್ಟು ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಲೇಟ್ ಆಗುತ್ತೆ, ಪ್ರತ್ಯೇಕವಾದ ಸಭೆ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇವತ್ತು ಪ್ರತ್ಯೇಕವಾದ ಸಮಾವೇಶಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇದ್ರು ಕೂಡ ಇದು congress ಅಭ್ಯರ್ಥಿಗೆ ಪ್ಲಸ್ ಆಗುವ ನಿಟ್ಟಿನಲ್ಲಿ ಆ ಕಾಣ್ತಾ ಇದೆ ಅಂತ ಹೇಳ್ಬೋದು ರೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.